mangalore ಕರಾವಳಿಯ ಜನಪ್ರಿಯ ಹಾಗೂ ಸಾಹಸ ಕ್ರೀಡೆ ಕಂಬಳವನ್ನು ಶಿಸ್ತುಬದ್ಧವಾಗಿ ಪ್ರವಾಸೋದ್ಯಮಕ್ಕೆ ಉತ್ತೇಜನವಾಗುವಂತೆ ಕೈಗೊಳ್ಳಲು ಕಂಬಳ ರಾಜ್ಯ ಅಸೋಸಿಯೇಷನ್ ರಚಿಸಿ ಕರ್ನಾಟಕ ಕ್ರೀಡಾ ಪ್ರಾಧಿಕಾರದಡಿ ಮಾನ್ಯತೆ ಪಡೆಯುವ ಪ್ರಕ್ರಿಯೆಗೆ ರಾಜ್ಯ ಸರ್ಕಾರ ಹಸಿರು ನಿಶಾನೆ ತೋರಿಸಿದೆ. ಈ ಸಂಬಂಧ ಅಂತಿಮ ಒಪ್ಪಿಗೆಯನ್ನು ನಿರೀಕ್ಷಿಸಲಾಗುತ್ತಿದ್ದು, ಕಂಬಳ ಜಿಲ್ಲಾ ಸಮಿತಿಯು ವಿಶೇಷ ಮಹಾಸಭೆ ಕರೆದು ಚರ್ಚಿಸುವುದಾಗಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯವರಿಗೆ ವರದಿಯಲ್ಲಿ ತಿಳಿಸಿದೆ. ಜತೆಗೆ ಸಮಿತಿಯ ಮುಂದಿನ ಪದಾಧಿಕಾರಿಗಳ ಆಯ್ಕೆಯನ್ನು ನಡೆಸುವುದಾಗಿ ತಿಳಿಸಿದೆ. ಕಂಬಳಕ್ಕೆ ಇನ್ನಷ್ಟು ಶಕ್ತಿ ತುಂಬಿ ಕ್ರೀಡೆಯ ಮನ್ನಣೆ ನೀಡುವುದು, ಪ್ರವಾಸಿಗರನ್ನು ಆಕರ್ಷಿಸುವ ಹಿನ್ನೆಲೆಯಲ್ಲಿ ಸರ್ಕಾರವು ಕರ್ನಾಟಕ ಕ್ರೀಡಾ ಪ್ರಾಧಿಕಾರದ ಮಾನ್ಯತೆ ಪಡೆದು ರಾಜ್ಯ ಕಂಬಳ ಅಸೋಸಿಯೇಷನ್ ರಚಿಸುವ ಪ್ರಕ್ರಿಯೆಗೆ ಚಾಲನೆ ನೀಡಿತ್ತು. ಸಹಕಾರ ಸಂಘಗಳ ಉಪನಿಬಂಧಕರಡಿ ಕಂಬಳ ರಾಜ್ಯ ಅಸೋಸಿಯೇಷನ್ ನೋಂದಣಿ ಮಾಡಲಾಗಿದೆ.
ಕಂಬಳ ಸಮಿತಿ ಪರವಾದ ಪ್ರೀತಿಪೂರ್ವಕವಾದ ಸ್ವಾಗತ ಮತ್ತು ಅಂಚನೆ ನಮ್ಮ ವೇದಿಕೆ ಮಾತ್ರೆಗಳ ಸ್ವಾಗತ ಮತ್ತೊಂದು ನಾದುಂಬುಗು
ರಾಮಕುಂಜ ಪಟ್ಟೋಡಿ ಈಶ್ವರ ಗೌಡರನ್ನ ನಾಮದಲ್ಲಿ ರಾಮಕುಂಜ ಪಟ್ಟೋಡಿ ಈಶ್ವರ ಗೌಡ್ರನ್.
10 ವರ್ಷವೋ 25 ವರ್ಷವೋ 50 ವರ್ಷವೋ ಮಾತ್ರವಲ್ಲ, ಶತ ಶತಮಾನಗಳವರೆಗೆ ನಡೆದು ಮುಂದೊಂದು ದಿನ.
ಅಂಚನೆ ತಂತ್ರಿ ಈ ಸಮಾರಂಭದ ಅಧ್ಯಕ್ಷರೇ, ಈ ಸಮಾರಂಭದ ಬಿನ್ನೆರೆ, ಈ ಒಂಜಿ ಅಣ್ಣ ತಮ್ಮ ಜೋಡು
ನಮ್ಮ ಸಮಿತಿದಾರೆ ಉಪಾಧ್ಯಕ್ಷರೇ ಗೌರವ ಸಲಹೆಗಾರರ ಬಾಬುರೈ ಕಲಾಯಿ ಆರ್ಲ ವೇದಿಕೆ ಉಳ್ಳೇರೆ ಅರೆಗಲ ಪ್ರೀತಿಪೂರ್ವಕವಾದ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತದಲ್ಲ.
ವಿಜಯ ಬ್ಯಾಂಕ್ದ ಉದ್ಯೋಗಿ ರೋಹಿತ್ ಮಾರ್ಲ ಕಬಡ್ಡಿ ಪಟುನ ಸಹೋದರಿ ರಂಜಿತ್ ಮಾರ್ಲ ಬಹುಶಃ ಬ್ಯಾಂಕ್ ಆಫ್ ಬರೋಡಾ ಕಬಡ್ಡಿ ಆಟಗಾರೆ.
ಅಂಚನೆ
ಎಲ್ಲರಿಗೂ ಕೂಡ ನಿಮ್ಮಲ್ಲಿ ಮತ್ತೊಮ್ಮೆ ನಮಸ್ಕರಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಕಂಬಳಂ ಗೆಲ್ಗೆ.
ಸುರುಕಲು ನಮ್ಮ ಧಾರ್ಮಿಕ ಮುಖಂಡರಾದ ಶ್ರೀಯುತ ರಾಮನಾಥ್ ಅವರಿಗೆ ಶ್ರಮ ಸಂದಾಯ ಮಲ್ತದ್ದು ನಾ ದುಂಬುಗು ನಮ್ಮೊಟ್ಟಿಗೆ ಮೋನಪ್ಪ ಶೆಟ್ಟಿ ಕಟ್ಟಬೆಟ್ಟು.
ಹೇಳಿದಂತೆ ರಾಜಕೀಯ ರಹಿತವಾಗಿ, ಜಾತಿ ಮತರಹಿತವಾಗಿ ನಡೆಸುವಂತಹ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇದೆ ಅಂತಾದ್ರೆ ಇದು ಖಂಡಿತವಾಗಿಯೂ ಜನಮೆಚ್ಚುಗೆಯನ್ನು ಪಡೆಯುವಂತಹ ಒಂದು ಕಾರ್ಯಕ್ರಮ ಅಂತ ನಾನು ಈ ಹೊತ್ತಿನಲ್ಲಿ ಹೇಳುವುದಕ್ಕೆ ನಿಮ್ಮೆಲ್ಲರಲ್ಲಿ ಅನುಮತಿಯನ್ನು ಕೇಳಿಕೊಳ್ತೇನೆ.
ಅಂಚನೆ ನಮ್ಮೊಟ್ಟಿಗೆ ಎತ್ತಿನಾರು ನಮ್ಮ ಸಂಚಾಲಕರ ಮೋನಪ್ಪ ಶೆಟ್ಟಿ ಕಟ್ನಬೆಟ್ಟು ಮೇರ್ಲ ವೇದಿಕೆ ಉಳ್ಳೇರು ಮೆರೆಗಲ ಕಂಬಳದ ಕೂಟಕ್ಕೆ ಸ್ವಾಗತ ಮಂತದಲ್ಲ ಮೆರೆಗಲ.
ಉದ್ಘಾಟನಾ ಸಮಾರಂಭದ.